ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಕಲ್ಯಾಗೇಟ್ನಲ್ಲಿನ ಲಕ್ಷ್ಮೀ ನರಸಿಂಹಮೂರ್ತಿರವರ ಮನೆಯಲ್ಲಿ ಬೆಳ್ಳಂಬೆಳಗ್ಗೆ ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನ ಹೊತ್ತಿ ಉರಿದು ಮನೆಯಲ್ಲಿರುವ ಸಾಕಷ್ಟು ವಸ್ತುಗಳು ಬೆಂದು ಹೋಗಿದೆ. ಲಕ್ಷ್ಮೀ ನರಸಿಂಹಮೂರ್ತಿರವರಿಗೆ ಕಾಲು, ತೊಡೆ, ಮೊಣಕೈ ಹಾಗೂ ಇನ್ನೂ ಕೆಲವು ಕಡೆ ಸುಟ್ಟ ಗಾಯಗಳಾಗಿವೆ. ಹೊತ್ತಿ ಉರಿಯುತ್ತಿರುವ ದ್ವಿಚಕ್ರ ವಾಹನವನ್ನು ಅಕ್ಕಪಕ್ಕದ ಮನೆಯವರ ನೆರವಿನಿಂದ ಆರಿಸಿ ವಾಹನವನ್ನು ಆಚೆಗೆ ಎಳೆದು ಬಿಸಾಕಿದ್ದಾರೆ. ಲಕ್ಷ್ಮೀ ನರಸಿಂಹಮೂರ್ತಿರವರಿಗೆ ಮಾಗಡಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಪ್ರಕರಣವನ್ನು ಮಾಗಡಿ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಲಾಗುವುದು ಎಂದು ಪುರಸಭಾ ಸದಸ್ಯ ರಾಮಣ್ಣರವರು ಮಾಧ್ಯಮದವರೊಂದಿಗೆ ತಿಳಿಸಿದರು. ರೂಪೇಶ್ ಅವ್ರು ನಮಸ್ತೆ.
ಸರ್ ಹೇಳಿ.
ಇವತ್ತು ಯಾವುದು ನಿಮ್ಮದು ಬೈಕ್ ಒಂದು ಸುಟ್ಟೋಗಿದೆ ಅಂತ ಮಾಹಿತಿ ಬಂತು. ಬಂದ ಬಂದು ನೋಡಿದ್ರೆ ಇನ್ನೂ ಹೊಗೆ ಆಡ್ತಾ ಇದೆ ಸ್ಕೂಟರು. ಯಾವ ಸ್ಕೂಟರು?
ಸರ್, ಇದು ಎರಡು ವರ್ಷ ಎರಡು ವರ್ಷ ಆಯ್ತು ತಾಂಡಿ ನಾವು ಜಮಾಪಾಯಿ ಆಸ್ಟ್ರಿಚ್ ಅಂತ. ಅದೇ ಇವಾಗ ಏನೋ ಎರಡು ವರ್ಷದಿಂದ ಏನೋ ಪ್ರಾಬ್ಲಮ್ ಆಗಿರಲಿಲ್ಲ. ನಿನ್ನೆ ಇವತ್ತು ಬೆಳಗ್ಗೆ ಇದ್ದಕ್ಕಿದ್ದಂಗೆ ಹೊತ್ಕೊಂಡು ಬ್ಲಾಸ್ಟ್ ಆಗಿದೆ.
ಎಷ್ಟೊತ್ತಲ್ಲಿ?
ಇವಾಗ ಒಂದು ಸೆವೆನ್ ಓ ಕ್ಲಾಕ್ ಆಗಿದೆ.
ಏಳು ಗಂಟೆ ಸಮಯದಲ್ಲ?
ಹಾಂ ಹಾಂ.
ಯಾರು ನೋಡ್ಕೊಂಡ್ರಿ?
ಅದೇ ನಮ್ಮ ಅಕ್ಕ ನೋಡಿದರು, ನಮ್ಮ ಅಪ್ಪ ನೋಡಿದರು, ನಾನು ನಾನು ಬಂದು
ಹಾಂ, ಅದನ್ನು ಆರಿಸಿದ್ದು ಯಾವ ರೀತಿ ಆರಿಸಿದ್ರಿ?
ಎಲ್ಲ ಜನ ಎಲ್ಲ ಜನಗಳೆಲ್ಲ ಬಂದು ಸಹಾಯ ಮಾಡಿದ್ರು.
ಹಾಂ,
ಅದರಿಂದ ಮಾಡಿ.
ಆರಿಸಿದ್ರಾ?
ಹ್ಞೂ,
ಏನು ಚಾರ್ಜ್ಗೆ ಹಾಕಿದ್ರಾ?
ಹೌದು ಸರ್, ಇಲ್ಲ.
ಚಾರ್ಜ್.
ಎಲೆಕ್ಟ್ರಿಕ್ ಗಾಡಿ ಹತ್ಕೊಂಡೈತೆ ಅಂತ ಮಾಹಿತಿ ಬಂದಿತ್ತು. ಬಂದು ನೋಡಿದಾಗ ಇಲ್ಲೆಲ್ಲ washing machine, T V showcase ಎಲ್ಲವೂ ಕೂಡ ಹತ್ಕೊಂಡು ಉರಿದಿದೆ. ಯಾವ ರೀತಿ ಆಯಿತು, ಹೇಗಾಯಿತು?
ಯಾವ ರೀತಿ ಆಯ್ತು ಅಂತ ಮಾಮೂಲಿ ಚಾರ್ಜಿಂಗ್ ಹಾಕ್ದಂಗೆ ಹಾಕಿರೋ ಸರ್. ಅದೇನಾಯ್ತು ಅಂತ ನಮಗೆ ಗೊತ್ತಿಲ್ಲ. ನಾವು ಇನ್ನೂ ಮನಗಿದ್ದೋ, ನಮ್ಮ ಮಕ್ಕಳು ಎಬ್ಬರಿಸ್ಬಿಟ್ಟು ಒಳ ಆಚೆ ಕರ್ಕೊಂಡು ಇದು ಮಾಡಿದ್ರು. ಹೊಗೆ ಎಲ್ಲ ಫುಲ್ ತುಂಬ್ಕೊಂಬಿಟ್ಟಿತ್ತು.
ಹಾಂ ಹಾಂ
ಈಚೆ ಬರೋಕ್ಕೆ ಆಯ್ತಿರ್ಲಿಲ್ಲ ನಮ್ಮ ಕೈಲಿ.
ಹೌದಾ? ಎಷ್ಟೊತ್ತಲ್ಲಿ ನೋಡ್ಕೊಂಡ್ರಿ?
ನಾವು ಆರೂವರೆಲೇನೋ ನೋಡ್ಕೊಂಡೆ.
ಆರೂವರೆ ಏಳು ಗಂಟೆ ಸಮಯದಲ್ಲಿ ನೋಡ್ಕೊಂಡ್ರಾ?
ಹ್ಞೂ ಸಮಯ ಚಾರ್ಜಿಂಗ್ ಆಗೇನೆ ಇದಾಗಿರಬೇಕು ಮೋಸ್ಟ್ಲಿ. ಚಾರ್ಜಿಂಗ್ ಡೈಲಿ ಹಾಕ್ತಾಯಿದ್ದೋ, ಡೈಲಿ ಹೆಂಗೆ ಹಾಕ್ತಾಯಿದ್ವೋ ನಿನ್ನೆನೂ ಅದೇ ಥರನೇ ಹಾಕಿರೋದು.
ಯಾರಿಗೇನು ಅಪಾಯ ಆಗಿಲ್ಲ.
ನಮ್ಮ ಮನೆಯವ್ರಿಗೊಂದು ಸ್ವಲ್ಪ ಸಣ್ಣ ಪುಟ್ಟ ಗಾಯ ಆಗಿದೆ.
ಹ್ಞೂ.
ಎಷ್ಟು ವರ್ಷದ ಗಾಡಿ ಅದು?
ಎರಡು ವರ್ಷ ಆಗಿದೆ ಸರ್ ತಗೊಂಡು.
ಇದನ್ನು ಆರಿಸಿದ್ದೆಲ್ಲ ಯಾವ ರೀತಿ ಅಕ್ಕಪಕ್ಕದವ್ರು ಸಹಾಯ ಮಾಡಿದ?
ಅಕ್ಕಪಕ್ಕದವ್ರು ಸಹಾಯ ಮಾಡಿದ್ದು ಸರ್.
ಮನೆಯಲ್ಲಿ ಎಲೆಕ್ಟ್ರಿಕ್ ಸ್ಕೂಟ್ರ್ ಹತ್ಕೊಂಡ್ಬಿಟ್ಟೈತೆ ಅಂತ ಮಾಹಿತಿ ಬಂದಾಗ ಬಂದಂಥ ಸಂದರ್ಭದಲ್ಲಿ ಮನೆಯಲ್ಲೇ ಒಳಗಡೆ ಎಲ್ಲನೂ ಬೆಂಕಿ ಹತ್ಕೊಂಡು ಎಲ್ಲನೂ ಸುಟ್ಟೋಗಿದ್ದಾವೆ. ತಾವು ಕೂಡ ಸಹಾಯ ಮಾಡಿದ್ರಿ ಅಂತ ಹೇಳಿದ್ರು, ಯಾವ ರೀತಿ?
ನೀರು ಹಾಕಿ ನೀರುಗಳೆಲ್ಲ
ಸರ್, ಬೆಂಕಿ ಹತ್ಕೊಂಡಾಗ ಸೌಂಡು ಜಲ್ಲಿಕಲ್ ಥರ ಸುರಿಯೋ ಥರ ಹೊಗೆ ಯಾವಾಗ ಬಂತೋ ನಾವು ಅಕ್ಕಪಕ್ಕದವರೆಲ್ಲ ಬಂದ್ವಿ. ಬಂದು ನೋಡಿದ್ರೆ ತುಂಬ ಹೊಗೆ ಆಗ್ತಾಯಿತ್ತು. ಹೊಗೆ ಯಾಕೆ ಬರ್ತೈತೆ ಅಂತ ನೋಡಿದಾಗ ಅವರು ಆ ಕಡೆಯಿಂದ ಹೊರಗೆ ಬಂದರು. ನಾವೆಲ್ಲ ನೀರು ಆರಿಸಿ, ಮಣ್ಣು ನೀರು ಎಲ್ಲ ಹಾಕಿ ಹೊಗೆನ ಆರಿಸಿದ್ದೀವಿ. ಈ ಥರ ಎಲೆಕ್ಟ್ರಿಕ್ ಗಾಡಿಗಳು ಈ ಥರ ಮಾಡಿದಾಗ ಏನು ಮಾಡಬೇಕು? ನಾವು ಯಾವ ಗ್ಯಾರಂಟಿ ಮೇಲೆ ತಗೋಬೇಕು? ನಮಗೆ ಒಳ್ಳೆ ಕ್ವಾಲಿಟಿ ಕೊಡ್ತೀವಿ ಅಂತ ಬರೀ ಅಡ್ವರ್ಟೈಸ್ಮೆಂಟ್ ಕೊಡೋದಲ್ಲ, ಕ್ವಾಲಿಟಿನ ಚೆನ್ನಾಗಿ ಕೊಡಬೇಕು. ಈ ಥರ ಮಾಡಿದಾಗ ಇವಾಗೇನೋ ಹಗಲೊತ್ತಾಯಿತು ಪರವಾಗಿಲ್ಲ, ಇನ್ ಕೇಸು ರಾತ್ರಿ ಹೊತ್ತಾಗಿ ಅಥವಾ ನಾವು ಮನೆಯಿಂದ ಹೊರಗಡೆ ಎಲ್ಲಾರು ಊರುಗಳ್ಗೆ ಹೋಗಿರ್ತೀವಿ, ಗಾಡಿಗಳೆಲ್ಲ ನಿಲ್ಲಿಸಿ ಅವಾಗ ಈ ಥರ ಆದರೆ ಎಲ್ಲ ಮನೆಗಳಿಗೂ ಒಂದು ಮನೆಯಿಂದ ಮತ್ತೊಂದು ಮನೆ ಮತ್ತೊಂದು ಮನೆ ಈ ಥರ ತೊಂದರೆಗಳಾಗ್ತವೆ.
ನೈಟ್ ಹೊತ್ತಾಗಿದ್ರೆ ಎಲ್ರಿಗೂ.
ದಯವಿಟ್ಟು ಕ್ವಾಲಿಟಿನ ಕರೆಕ್ಟಾಗಿ ಚೆಕ್ ಮಾಡಬೇಕು.
ನಿಮ್ಮ ನಿಮ್ಮ ಹೆಸರು?
ಇದೊಂದು ಕೇಳ್ಕೊತೀವಿ ನಾವು. ಪವಿತ್ರ ಅಂತ.
ಏನು ಸಮಸ್ಯೆ ಆಯಿತು? ಗಾಡಿ ಎಲ್ಲ ಹತ್ಕೊಂಡು ಉರಿದಿದೆಲ್ಲ?
ಅಂಕಲ್, ಗಾಡಿ ರೆಗ್ಯುಲರಾಗಿ ಚಾರ್ಜ್ ಹಾಕಿದ್ವಿ ನಾವು. ಸೊ ಅದು ಟೂ ಇಯರ್ಸ್ ಅಂತ ಏನು ಪ್ರಾಬ್ಲಮ್ ಇರಲಿಲ್ಲ. ಈಗ ಮಾರ್ನಿಂಗ್ ಚಾರ್ಜಿಂಗ್ ಹಾಕಿದಾಗ ಎಲ್ಲ ಹೊಗೆ ಬಂದು ಬೆಂಕಿ ಹತ್ಕೊಂಡ್ಬಿಡ್ತು. ಅದರಿಂದ ನಮ್ಮನೇಲೆಲ್ಲ
ಹಾಂ,
ಫ್ರಿಡ್ಜು, ಮನೆ ಫುಲ್ಲು ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ.
ಏನೆಲ್ಲ ಹತ್ಕೊಂಡಿದೆ?
ಪಕ್ಕ ಇದ್ದಿದ್ದು ಫ್ರಿಡ್ಜು, ಈ ಕಡೆ ಇದ್ದಿದ್ದು ಏನೇನು ವಸ್ತುಗಳೆಲ್ಲ ಇದ್ವಲ್ಲ, ವಾಷಿಂಗ್ ಮೆಷಿನ್ನು ಎಲ್ಲ ಡ್ಯಾಮೇಜ್ ಆಗಿದೆ ಅಂಕಲ್.
ಹೌದಾ? ಎಷ್ಟೊತ್ತಲ್ಲಿ ನೋಡ್ಕೊಂಡ್ರಿ ನೀವು?
ಅರ್ಲಿ ಮಾರ್ನಿಂಗ್ ಒಂದು ಸಿಕ್ಸ್ ತರ್ಟಿ ಸೆವೆನ್ ಅನ್ಕೋತೀನಿ.
ಎಲ್ಲಿ ಪ ಗಾಡಿ ತೊಗೊಂಡಿದ್ದು?
ಇಲ್ಲೇ ಹೊಸಪೇಟೆ ಸರ್ಕಲಲ್ಲಿ ಶೋರೂಮಲ್ಲಿ.
ಬೇರೆ ಯಾರಿನ ಡ್ಯಾಮೇಜ್ ಆಗಿದೆಯಾ?
ಅದೇ ಮನೆ ಫುಲ್ಲು ಎಲ್ಲ ಡ್ಯಾಮೇಜ್ ಆಗಿದೆ.
ಏನೋ ಹೆಚ್ಚು ಕಮ್ಮಿ ಯಾರಿಗಾನ ಅಪಾಯ?
ಅಷ್ಟು ಯಾರಿಗೇನು ಪ್ರಾಬ್ಲಮ್ ಆಗಿಲ್ಲ. ಅಪ್ಪಂಗೆ ಎಲ್ಲ ಈ ಕಡೆ ಸೈಡಲ್ಲೆಲ್ಲ ಸುಟ್ಟಿದೆ, ಜಾಸ್ತಿ ಸ್ವಲ್ಪ ಸ್ವಲ್ಪ ಸುಟ್ಟಿದೆ.
ಮೂರ್ತಿ ಅವರ, ಯಾವ ರೀತಿ ಆಯಿತು? ನಿಮ್ಗೆ ಗಾಯ ಆಗಿದೆ, ಎಲೆಕ್ಟ್ರಿಕ್ ಸ್ಕೂಟ್ರ್ ಹತ್ಕೊಂತು ಅಂತ ಮಾಹಿತಿ ಬಂದಿತ್ತು. ಹಾಗಾಗಿ ನಿಮ್ಮ ಮನೇಲಿ ಕೂಡ ಹೋಗಿ ನೋಡ್ಕೊಂಬಂದು ಸಾಕಷ್ಟು ವಾಷಿಂಗ್ ಮಿಷಿನ್ನು ಎಲ್ಲವೂ ಕೂಡ ಡ್ಯಾಮೇಜ್ ಆಗಿದೆ. ಯಾವ ರೀತಿ ಆಯಿತು, ಯಾವಾಗ ಆಯಿತು, ಎಷ್ಟೊತ್ತಲ್ಲಾಯಿತು,
ಚಾರ್ಜಿಂಗ್ ಹಾಕಿ ಆಫ್ ಮಾಡಿ ನಿಲ್ಲಿಸಿದ್ವಿ ಗಾಡಿ ನಾವು. ಬೆಳಗ್ಗೆ ಆರು ಗಂಟೇಲಿ ನಾವು ಇನ್ನೇನು ಎದ್ದೇಳಬೇಕಾಗಿತ್ತು ಬೆಳಗಿನ ಜಾವ. ಅಷ್ಟೊತ್ತಿಗೆ ಸ್ವಲ್ಪ ಸೌಂಡ್ ಬಂತು. ನಾವು ಏನು ಅಂದ್ಕೊಂಡ್ವಿ, ಆ ಕಡೆ ಎಲ್ಲೋ ಜಲ್ಲಿ ಏನೋ ಸುರಿತು, ಲೇಔಟ್ ಮಾಡ್ತಾಯಿದ್ದಾರೆ ನಮ್ಮ ಮನೆ ಪಕ್ಕದಲ್ಲಿ, ಜಲ್ಲಿ ಏನೋ ಸುರಿತಾ ಇರಬೇಕು ಅಂತ ನಾವು ಅಂದ್ಕೊಂಡ್ವಿ. ಹಂಗೂ ಹೊಗೆ ಎಲ್ಲ ತುಂಬ್ಕೊಂಡಿದ್ದಕ್ಕೆ ಈಚೆ ಬಂದ್ವಿ. ಬಾಗಿಲು ತಕ್ಕೊಂಡು ಈಚೆ ಬಂದ್ವಿ, ಅದು ಇದು ಹಚ್ ಹತ್ಕೊಂಡಿತ್ತು.
ಯಾವ ರೀತಿ ಆರಿಸಿದ್ರೆ?
ಅಕ್ಕಪಕ್ಕದವರೆಲ್ಲ ಸೇರಿ ನೀರು ಹಾಕಿ ಆರಿಸಿದ್ರು.
ಆರಿಸೋದು ಎಷ್ಟು ವರ್ಷ ಆಗಿದೆ ಗಾಡಿ ತೊಗೊಂಡು?
ಎರಡು ವರ್ಷ ಆಯಿತು.
ಎಲ್ಲಿ ತೊಗೊಂಡಿದ್ರಿ?
ಇಲ್ಲೇ ಮಾಗಡಿಲಿ.
ಮಾಗಡಿಯಲ್ಲಿ. ಆ ಶೋರೂಮ್ ಹೆಸರೇನ ಗೊತ್ತು?
ಶ್ರೀಕೃಷ್ಣ
ಶ್ರೀಕೃಷ್ಣ ಶೋರೂಮ್
ಅದು ಕ್ಲೋಸ್ ಮಾಡಿದ್ದಾರೆ ಸರ್.
ಕ್ಲೋಸ್ ಆಗಿದೆ ಅದು.
ಕ್ಲೋಸ್ ಮಾಡಿದೆ. ರಮಣ ನಮಸ್ತೆ, ಹೇಳಿ ಏನು ಸಮಸ್ಯೆ ಆಯಿತು?
ಸಮಸ್ಯೆ ಆರು ಆರೂವರೆಯಲ್ಲಿ ನಾನು ವಾಕ್ ಹೋಗೋ ಟೈಮಲ್ಲಿ ನಮ್ಮ ಸ್ನೇಹಿತರು ನರಸಿಂಹಣ್ಣವ್ರ ಮನೇಲಿ ಏನೋ ಬೆಂಕಿ ಬಂದಂಗೆ ಆಯ್ತಾಯಿತು. ಜನ ಎಲ್ಲ ಮುತ್ಕೊಂಡಿದ್ರು. ಅವಾಗ ನಾನು ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಈ ಸ್ಕೂಟ್ರು ಎಲೆಕ್ಟ್ರಿಕ್ ಗಾಡಿ ಹತ್ಕೊಂಬಿಟ್ಟದೆ ಅಂತ ಮಾಹಿತಿ ಗೊತ್ತಾಯ್ತು. ಆವಾಗ ಅದನ್ನೆಲ್ಲ ಎಳ್ಕೊಂಡು ಆಚೆಗೆ ಆಗ ಆಚೆಗೆ ಹಾಕ್ಬಿಟ್ಟು ಆಮೇಲೆ ತಿರ್ಗಾ ಆಮೇಲೆ ಅವ್ರ ಮನೆಗೆಲ್ಲ ಹೊಗೆ ತುಂಬ್ಕೊಂಡು ಆ ಹೊಗೆಯೆಲ್ಲ ತೆಗೆದ್ಬಿಟ್ಟು ಅದು ಇದು ವಿಂಡೋ ಎಲ್ಲ ಕ್ಲೋ ಓಪನ್ ಮಾಡ್ಬಿಟ್ಟು ಬಿಟ್ಟು ತಿರ್ಗಾ ಆಮೇಲೆ ಅವ್ರನ್ನ ಕರ್ಕೊಂಬಂದು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೆ. ಆದರೆ ಎಲೆಕ್ಟ್ರಿಕ್ ಗಾಡಿಗಳೆಲ್ಲ ಈ ನಡುವೆ ಬರ್ತಾರವಲ್ಲ, ತುಂಬ ಮೋಸ ಅಂತ ನನಗೆ ಗೊತ್ತಾಯ್ತದೆ. ಯಾಕೆಂದರೆ ಈಗ ಮನೆಗಿದ ಆಫ್ ಮಾಡಿಬಿಟ್ಟು ಅದೇಟ್ಗೆ ಅದೇ ಹತ್ಕೊಂಬಿಡ್ತು ಅಂತಂದರೆ ಜನದ ಜೀವ ಜೊತೇಲಿ ಆಟ ಆಡ್ತಾವ್ರೆ ಅಂತ ನನ್ನ ಅನಿಸಿಕೆ ಆಯ್ತದೆ.
ಅದು ಮಾಗಡಿ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದೀನಿ. ಅವರು ರೇ ಅವರು ರೆಸ್ಟ್ ತಗೊಂಡು ಮತ್ತು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತ ನಾವು ಈಗ ಅದನ್ನೆಲ್ಲ ಎಮ್ ಎಲ್ ಸಿ ಎಲ್ಲ ಮಾಡಿಸಿದ್ದೀವಿ.
ಅವ್ರಿಗೇನಾಗಿದೆ ಡ್ಯಾಮೇಜು?
ಅವ್ರಿಗೆ ಫ್ರಂಟಲ್ಲೆಲ್ಲ ಸುಟ್ಟೋಗದೆ, ಬ್ಯಾಕಲ್ಲಿ ಹಿಂದೆಗಡೆ ಪೂರ್ತಿ ಡ್ಯಾಮೇಜ್ ಆಗಿಬಿಟ್ಟದೆ ಹಿಂದೆಗಡೆ. ಆಮೇಲೆ ಕೈಯಲ್ಲಿ ಮತ್ತು ತೋಳಲ್ಲಿ ಮತ್ತು ತೊಡೆಯಲ್ಲಿ ಎಲ್ಲ ಡ್ಯಾಮೇಜ್ ಪೂರ್ತಿ ಆಗ್ಬಿಟ್ಟದೆ, ಎಲ್ಲ ಎಲ್ಲ ಸುಟ್ಟೋಗ್ಬಿಟ್ಟದೆ ಎಲ್ಲ. ಡಾಕ್ಟ್ರು ಟ್ರೀಟ್ಮೆಂಟ್ ಕೊಡ್ತಾವ್ರೆ. ಅದಕ್ಕೆ ಈಗ ಎಮ್ ಎಲ್ ಸಿ ಮಾಡಿಸಿದ್ವಿ, ಕಂಪ್ಲೇಂಟ್ ಕೊಡಬೇಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.